ಪ್ರಧಾನಿ ನರೇಂದ್ರ ಮೋದಿಯವರು ಸಂಸದ Prajwal Revanna ಹಗರಣದ ಬಗ್ಗೆ ಮಾತನಾಡಬೇಕು ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಆಗ್ರಹಿಸಿದ್ದಾರೆ. ಈ ಬಗ್ಗೆ ಎಕ್ಸ್ ಖಾತೆಯಲ್ಲಿ ಸಂದೇಶ ಹಂಚಿಕೊಂಡಿರುವ ಪ್ರಿಯಾಂಕ್ ಖರ್ಗೆ, ಪ್ರಧಾನಿ ಮೋದಿ ಕರ್ನಾಟಕಕ್ಕೆ ಬಂದು ಜನರ ದಿಕ್ಕನ್ನು ತಪ್ಪಿಸೋದನ್ನ ಬಿಡಿ, ನೀವಿಲ್ಲಿ ಬಂದು ಮಂಗಳಸೂತ್ರ, ಮುಸ್ಲಿಂ ಮೀಸಲಾತಿ, ಪ್ರಣಾಳಿಕೆಯ ಬಗ್ಗೆ ಸುಳ್ಳು ಹೆಣೆಯುವ ಬದಲು ಕನ್ನಡಿಗರಿಗೆ ಸತ್ಯವನ್ನ ಹೇಳಿ ಅಂತ ಕಿಡಿಕಾರಿದ್ದಾರೆ. HD ದೇವೇಗೌಡರ ಮೊಮ್ಮಗ ಹಾಗೂ ಎನ್ಡಿಎ ಅಭ್ಯರ್ಥಿಯಿಂದ ನೂರಾರು ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿರೋದು ಗೊತ್ತಿದ್ರೂ ಕೂಡ ಜೆಡಿಎಸ್ ಅಭ್ಯರ್ಥಿಗೆ ಹಾಸನ ಸಂಸದೀಯ ಟಿಕೆಟ್ ಯಾವ ಕಾರಣಕ್ಕೆ ನೀಡಿದ್ದೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಮಹಿಳೆಯರಿಗೆ ಸುರಕ್ಷತೆಯ ಬಗ್ಗೆ ಮಾತನಾಡುವವರು ಈಗ ಯಾಕೆ ಮಾತನಾಡ್ತಾ ಇಲ್ಲ? BJP ಪಕ್ಷ ಯಾವಾಗ ಸಂತ್ರಸ್ತರಿಗಾಗಿ ರಸ್ತೆಗೆ ಇಳಿದು ಪ್ರತಿಭಟಿಸ್ತೀರಾ ಅಂತ ಕಿಡಿಕಾರಿದ್ದಾರೆ. ಈ ಬಗ್ಗೆ ದೇಶದಾದ್ಯಂತ ಚರ್ಚೆ ಆಗ್ತಾ ಇದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಹಾಸನ ಎಂಬುದು ಟ್ರೆಂಡ್ ಶುರು ಆಗಿದೆ. ಇನ್ನು ಸ್ನೇಹಿತರೆ, Prajwal Revanna ಅವರ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಶೇಷ ತನಿಖಾ ತಂಡವನ್ನು ರಚಿಸಲು ಸರ್ಕಾರ ತೀರ್ಮಾನಿಸಿದೆ. ಇನ್ನು ಹಾಸನ ಜಿಲ್ಲೆಯಲ್ಲಿ ಅಶ್ಲೀಲ ವಿಡಿಯೋ ತುಣುಕುಗಳು ಹರಿದಾಡ್ತಾ ಇದ್ದು, ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಸ್ಐಟಿ ತನಿಖೆ ನಡೆಸುವಂತೆ ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಅವರು ಆಗ್ರಹವನ್ನ ಮಾಡಿದ್ದಾರೆ. ಎಸ್ಐಟಿ ತನಿಖೆ ನಡೆದ ನಂತರ ಇದರಲ್ಲಿ ಎಷ್ಟು ಸತ್ಯತೆ ಇದೆ, ಎಷ್ಟು ಸುಳ್ಳಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ Prajwal Revanna ತಪ್ಪು ಮಾಡಿದ್ದು ಸಾಬೀತಾದರೆ BJP ಅಥವಾ ಎನ್ಡಿಎ ಯಾವ ಕ್ರಮವನ್ನು ಕೈಗೊಳ್ತದೆ, ಹಾಗೆ ಜೆಡಿಎಸ್ ದೇವೇಗೌಡರು, ಕುಮಾರಸ್ವಾಮಿಯವರು ಯಾವ ನಿರ್ಧಾರವನ್ನು ಮಾಡ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.